ಏಯ್ ಏಯ್ ಏಯ್, ಏನಾದ್ರೂ ಈ ಸಲ ಇನ್ನೊಂದ್ಸಲ ಏನಾದ್ರೂ ಈ ಕಡೆ ಬಂದಿದ್ದೀರಾ ಅಂದ್ರೆ ಒಬ್ಬೊಬ್ರು ಎಲ್ಲ ನುಂಗಾಕಿ ಹೊಟ್ಟೆ ಒಳಗೆ ಹಾಕೊಂಡ್ಬಿಡ್ತೀನಿ, ಹುಷಾರ್. ಅಯ್ಯೋ ಅಯ್ಯೋ ಅಯ್ಯೋ, ಬೇಡ ದೇವ, ನಾನು ನಮ್ಮ ಅಪ್ಪ ಅಮ್ಮಂಗೆ ಇರೋನು ಒಬ್ನೇ ಮಗ ದೇವ, ನನ್ನ ಏನು ಮಾಡ್ಬೇಡ. ಅಯ್ಯೋ ಗೊತ್ತಿಲ್ಲ ದೇವ, ನೀನು ಹೊಲದಲ್ಲಿ ಇರ್ತೀಯ ಅಂತ ನಮಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಬಂದ್ಬಿಟ್ವಿ. ನಮ್ಗೆ ಸ್ಕೂಲಲ್ಲೆಲ್ಲ ಬೇಸಿಗೆ ರಜೆ ಕೊಟ್ಟವ್ರೆ, ಅದಕ್ಕೆ ಒಂಚೂರು ಬೀಕೆಕಾಯಿ ಕಿತ್ಕೊಂಡು ಹೋಗೋಣ ಈ ರಂಗಜ್ನಲ್ದಕ್ಕೆ ಹೋಗಿ ಅಂತ ಹೇಳಿ ಬಂದ್ವಿ. ನೀನ್ ಇಲ್ಲೇ ಇರ್ತೀಯ ಅಂತ ನಮ್ಗೆ ಗೊತ್ತಿಲ್ಲ ದೇವ, ನಮ್ಮನ್ನೇನು ಮಾಡ್ಬೇಡ ದೇವ. ಎಲ್ಲ ನೀ ಮಂಜನೆ ಮಾಡಿದ್ದು ದೇವ, ನಮ್ಮ ಪಾಡಿಗೆ ನಾವು ಮನೇಲಿದ್ವಿ, ಇವನೇ ಬೇಜಾರಾಗ್ತದೆ ಕಂಡು ಬರೋಲ್ಲ, ಹೊಲ್ತಕ್ ಹೋಗಿ ಬಿಕ್ಕೆಕಾಯಿ ಕಿತ್ಕೊಂಡ್ ಬರೋಣ ಅಂತಂದೇಳಿ ಕರ್ಕೊಂಬಂದಿದ್ದು ಇವನೇ ದೇವ. ರಂಗಜಿನ ಹೊಲ್ದಾಗ ಚೆನ್ನಾಗಿದೆ ಬಿಕ್ಕೆಕಾಯಿ ಕಿತ್ಕೊಂಡ್ ತಿನ್ನನ್ ಬಾ ಅಂತಂದು ಹೇಳ್ದ, ಅದಕ್ಕೆ ನಾವು ಹೊಲ್ತಕ್ ಬಂದ್ವಿ ದೇವ, ನಮ್ಮನ್ನೇನು ಮಾಡ್ಬೇಡ. ಆಯ್ತು, ನಿಮ್ಮನ್ನೆಲ್ಲ ನಾನು ಬಿಟ್ಟು ಕಳಿಸ್ತೇನೆ, ಆದ್ರೆ ನಾನು ಒಂದೇ ಒಂದು ಆಸೆ ಇದೆ, ಅದನ್ನ ನೀವೆಲ್ಲರೂ ಕೂಡ ಇವತ್ತು ಸಂಜೆ ಒಂದ್ ಮನೆ ಇದೆ ಅಲ್ಲಿ, ಅಲ್ಲಿ ಬಂದು ನನ್ನ ಆಸೆನ ಈಡೇರಿಸಿದ್ರೆ ನಾನು ನಿಮ್ಮನ್ನ ಏನು ಮಾಡೋದಿಲ್ಲ. ಅರ್ಥ ಆಯ್ತು ಅಂದ್ರ ಹುಡುಗರ, ಕೇಳಿಸ್ಕೊಂಡ್ರೇನೋ ನಾನೇನ್ ಹೇಳ್ದೆ ಅಂತ? ಹೇಳಿದ ಮಾತಂಗೆ ನಡ್ಕೊಬೇಕು. ಏನಾದ್ರೂ ತಪ್ಪಿಸ್ಕೊಂಡಿದೀರಾ ಅಂದ್ರೆ ನೀವೆಲ್ಲಿರ್ತೀರೋ ಅಲ್ಲಿಗೆ ರಾತ್ರಿ ಹೊತ್ತು ಹುಡಿಕೊಂಡ್ ಬಂದ್ಬಿಡ್ತೀನಿ, ಹುಷಾರ್. ದೇವ ದೇವ, ನಾನು ಸಿದ್ದ, ಇವನು ಪ್ರವೀಣ, ಅವನು ಮಂಜ. ನಾನು ಸಿದ್ದ ಮತ್ತೆ ನಾನು ಪ್ರವೀಣಂಗೆ ಯಾವ ಹಾಡು ಹೇಳೋದು ಬರಲ್ಲ, ಆ ಮಂಜನೇ ಚೆನ್ನಾಗಿ ಹಾಡು ಹೇಳೋದು, ಅವನ್ನೇ ಹಿಡ್ಕೊಂಬಿಡು ದೇವ. ಲೇ ಪ್ರವೀಣ, ಸಿದ್ದ ಎಲ್ಲ ನೀವು ಸೇರ್ಕೊಂಡು ನನ್ನನ್ನು ಹಿಡ್ಕೊಡ್ತೀರಲ್ರಲ್ಲ, ನೀವು ಒಂದೊಂದು ಹಾಡು ಹೇಳ್ರೋ, ಎಲ್ಲ ನಾನೇ ಹಾಡು ಚೆನ್ನಾಗಿ ಹೇಳ್ತೀನಿ ನಾನೇ ಹಾಡು ಚೆನ್ನಾಗಿ ಹೇಳ್ತೀನಿ ಅಂತ ನನ್ನನ್ನು ತಗ್ಲಾಗ್ತೀರಲ್ರೋ. ಏ ಹುಡುಗರ, ರಾತ್ರಿ ಹತ್ತು ಗಂಟೆ ಮೇಲೆ ನಿಮ್ಮ ಊರಿಂದ ಆಚೆ ಒಂದು ಮನೆ ಐತಲ್ಲ, ಆ ಮನೆ ಹತ್ರ ಇರ್ತೀನಿ. ಯಾವ್ದಾದ್ರೂ ನನಗೆ ಸಂಬಂಧಿಸಿರ್ತಕ್ಕಂಥ ಹಾಡನ್ನ ಚೆನ್ನಾಗಿ ಕಲ್ತ್ಕೊಂಡ್ಬಂದು ಮಂಜ ನೀನ್ ಹೇಳಿದ್ರೆ ನಿಮ್ಮನ್ನೆಲ್ಲ ಬಿಡ್ತೀನಿ, ಇಲ್ಲ ಅಂದ್ರೆ ನೀವು ಯಾವಾಗಾದ್ರೂ ರಾತ್ರಿ ಹೊತ್ತು ಮತ್ತೆ ಹೊಲ್ತಕ್ಕೆಲ್ಲ ಒಬ್ಬೊಬ್ರೆ ಓಡಾಡ್ತಿರ್ಬೇಕಾದ್ರೆ ನಿಮ್ಗೆ ನಾನು ಯಾವಾಗ ಅವಾಗ ಬಂದು ತೊಂದರೆ ಕೊಡ್ತೀನಿ. ನಾನು ತೊಂದರೆ ಕೊಡಬಾರ್ದು ಅಂದ್ರೆ ನನಗೆ ಚೆನ್ನಾಗಿರ್ತಕ್ಕಂಥ ಒಂದು ಹಾಡು ಹೇಳಿ ನನ್ಗೆ ಖುಷಿ ಪಡಿಸ್ಬೇಕು. ಏನ್ರೋ ಮಂಜ, ನೀನೇ ಚೆನ್ನಾಗಿ ಹೇಳ್ತೀಯನಂತ ನಾನು ಕೇಳಿದೀನಿ, ನೀನೇ ಹೇಳ್ಬೇಕು ಹಾಡು. ಅಯ್ಯೋ ದೇವಕ್ಕ, ನನ್ನನ್ ಬಿಟ್ಬಿಡು ದೇವಕ್ಕ, ನಾನು ಅಷ್ಟೊಂದು ಚೆನ್ನಾಗಿ ಹಾಡು ಹೇಳಲ್ಲ, ನನ್ನನ್ನು ಯಾಕೆ ಹಿಡ್ಕೊಂಡಿದ್ಯಾ ದೇವಕ್ಕ, ನನ್ನನ್ನು ಬಿಟ್ಬಿಡು. ಲೇ ಮಂಜ, ಒಪ್ಕೊಂಡ್ಬಿಡಲೇ, ಸಾಯಂಕಾಲ ಎಲ್ಲ ರಾತ್ರಿ ಹೋಗಿ ಹೇಳ್ ಬಂದ್ಬಿಡೋಣ, ಈಗ ತಪ್ಪಿಸ್ಕೊಂಡು ಹೋಗೋದ್ ನೋಡಲೇ ಮಂಜ, ಇವು ಹೇಳ್ತೀನಿ ಅಂತ ಹೇಳಿ ಒಪ್ಕೊಂಡ್ಬಿಡು. ಹೂನಲೇ ಮಂಜ, ಹ್ಞೂ ಬರ್ತೀವಿ ಹೇಳ್ತೀವಿ ಅಂತ ಹೇಳು, ಈಗ ತಪ್ಪಿಸ್ಕೊಂಡು ಹೋಗ್ಬಿಡೋಣ, ತಿರುಗಿ ಸಾಯಂಕಾಲಕ್ಕೆ ಬೇಕಾದ್ರೆ ಬಂದು ನೋಡಿ ಹೇಳ್ಬಿಟ್ಟು ಹೋಗೋಣ, ಈಗ ತಪ್ಪಿಸ್ಕೊಳೋದ್ ನೋಡಲೇ ಮಂಜ. ಏಯ್ ಏನ್ರೋ ಅದು ಗುಸು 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 ಅಂತ ಇದ್ದೀರಾ?
ದೇವಕ್ಕ ಈಗ ಬಿಟ್ಬಿಡು, ರಾತ್ರಿಗೆ ಬರ್ತೀವಿ. ಈಗ ಊರೊಳಗೆ ಹೋಗಿ ಎಲ್ಲ ಕಲ್ತ್ಕೊಂಡು ರಾತ್ರಿಗೆ ಬಂದು ನಿಂಗೆ ಹೇಳಿ ಸಮಾಧಾನ ಪಡಿಸ್ತೀವಿ ದೇವಕ್ಕ. ಸರಿ ಆಯ್ತು, ರಾತ್ರಿ ಮಿಸ್ ಮಾಡ್ದಂಗೆ ಬರ್ಬೇಕು ನೀವು. ಸರಿ ಹೋಗಿ ಹೋಗಿ ಹೋಗಿ. ಲೋ ನನ್ನ ಮಕ್ಳ, ನೀವಿಬ್ರು ಸೇರ್ಕೊಂಡು ನನ್ನನ್ನೇ ತಗ್ಲಾಕ್ತಿರಲ್ರೋ? ನೀವೇ ಹೇಳ್ಬೋದಾಗಿತ್ತು ತಾನೇ. ನೀವು ಯಾಕೆ ಯಾವಾಗಲೂ ಮಂಜ ಮಂಜ ಹೇಳು ನೀನೇ ಹೇಳು ಅಂತ ಈ ಮಂಜಿನ ತಗ್ಲಾಕ್ತಿರಲ್ರೋ? ನೀವೆಲ್ಲ ಸೇರ್ಕೊಂಡು ನನ್ನನ್ನೇ ಬಕ್ರ ಮಾಡ್ತೀರಾ, ನೀವು ಮಾತ್ರ ತಪ್ಪಿಸ್ಕೊಂತೀರಾ. ಲೋ ಅದಕ್ಕೆ ಕಂಡ್ಲ ನಿನ್ನ ಎಡವಟ್ ಮಂಜ ಅಂತ ಅನ್ನೋದು. ನೀನು ದೆವ್ವ ಕೇಳ್ದಾಗ ಹ್ಞೂ ಹೇಳ್ತೀನಿ ಬಿಡು ಅಂತ ಹೇಳಿ ತಪ್ಪಿಸ್ಕೊಂಡ್ ಬರ್ಬೇಕು ತಾನೆ. ಅದ್ ಬಿಟ್ಬಿಟ್ಟು ನೀನು ಇವನ್ ಹಿಡ್ಕ ಅವ್ನ್ ಹಿಡ್ಕ ಅಂತ ಯಾಕೆ ಹೇಳಿದ್ ಮಾಡ್ತೀಯ? ಈಗ ಹೇಳಿದೀವಿ, ತಪ್ಪಿಸ್ಕೊಂಡ್ ಬಂದಿದೀವಿ. ಹೋಗೋದಾದ್ರೆ ಹೋಗೋಣ, ಇಲ್ಲಾಂದ್ರೆ ಮನೆ ಒಳಗೆ ಬಿಡು. ರಾತ್ರಿ ಹೊತ್ತೆಲ್ಲೂ ಹೊರಗಡೆ ಹೋಗೋದ್ ಬೇಡ, ಮನೇಲೇ ಇದ್ರೆ ಆಯ್ತು ಅಷ್ಟೇ. ಅದ್ ಬಂದಿನ್ನೇನ್ ಮಾಡ್ತದೆ? ಲೋ ಪ್ರವಿ, ಪ್ರವಿ ನೀನೇ ಏನಾದ್ರೂ ಐಡಿಯಾ ಕೊಡಲ್ಲ ಪ್ರವಿ. ಇನ್ ಪಂಗುಲಿಸಿದ್ದ ಯಾಕಂದ್ರ ಅದೇ ಮಾತಾಡ್ತಾನೆ. ಮಂಜ ಟಿವಿ ನೋಡ್ತೀವಲ್ಲ, ಪಿಕ್ಚರ್ ಬರ್ತವಲ್ಲ ಮಂಜ, ಅದ್ರೊಳಗೆ ಯಾವ್ದಾದ್ರು ಒಂದ್ ದೇವಿಗೆ ಸಂಬಂಧಿಸಿದ ಹಾಡನ್ನ ಕಲ್ತ್ಕೊಂಡ್ಬಿಡೋಣ. ಕಲ್ತ್ಕೊಂಡ್ಬಿಟ್ಟು ಹೋಗಿ ಹೇಳ್ಬಿಟ್ಟು ಬಂದ್ಬಿಡೋಣ. ನೀನ್ ಯಾವತ್ತೂ ನೀನ್ ನಮ್ ತಂಟೆಗ್ ಬರಬಾರ್ದು, ನೀನ್ ನಮ್ಮನ್ ಮಾತಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಬರೋಣ ಬಿಡು ಮಂಜ. ಇದೇ ಐಡಿಯಾ. ಇವಾಗ ಮನೆಗ್ ಹೋಗಿ ಟಿವಿ ನೋಡಿ, ಟಿವಿ ಒಳಗ ಇಲ್ಲ ಮೊಬೈಲ್ ಒಳಗ ಯಾವ್ದನ ಒಂದ್ ಹಾಡು ಕಲ್ತ್ಕೊಂಡ್ಬಂದು ಹೇಳ್ಬಿಡೋಣ ಅಷ್ಟೇ. ಯಾವ ಹಾಡು ಹೇಳೋಣ ಪ್ರವಿ? ನಂಗೆ ದೇವಿಗೆ ಸಂಬಂಧಿಸಿದ ಹಾಡು ಯಾವ್ದು ಬರೋದಿಲ್ಲ ಕಣಲ್ಲ ಪ್ರವಿ. ಮಂಜ ಈ ಹಾಡು ಹೇಳು, ಯಾವ್ದು ಗೊತ್ತೇನು? ಜಿಗಿ ಜಿಂಚ ಜಿಗಿ ಜಿಂಚ ಜಿಗಿ ಜಿಂಚ, ತಂಗಾಳಿಯಲ್ಲಿ ನಾನು ತೇಲಿ ಹೋದೆ, ತಂಗಾಳಿಯಲ್ಲಿ ನಾನು ತೇಲಿ ಹೋದೆ, ಮೋಹಿನಿಯ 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 ನಿನ್ನನ್ನು ಸೇರಲು ಬಂದೆ, ನಿನ್ನನ್ನು ಸೇರಲು. ಲೋ ಪ್ರವಿ, ನಮ್ ಪಂಗುಲಿಸಿದ್ದಂಗೆ ತಿಕ್ಲಿಡ್ದಿದೆ ಅನ್ಸುತ್ತೆ ಕಣ್ಲ. ಆಡಿರೋದೇ ಒಂಥರ, ಇವನ್ ಆಡೋದೇ ಒಂಥರ ಆಡ್ತಾನಲ್ಲ ಪ್ರವಿ ಇವನು. ಮಂಜ ನೀನ್ ಅಷ್ಟೊಂದ್ ಪಿಕ್ಚರ್ ಎಲ್ಲ ನೋಡ್ತಿಲ್ಲ ಮಂಜ, ನಿನ್ಗೆ ಯಾವ್ದನ ಚೆನ್ನಾಗಿರೋದು ಗೊತ್ತಿದ್ರೆ ಅದನ್ನ ಹೇಳಲ್ಲ. ಇವಾಗೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಬಿಡಲ್ಲ ಮಂಜ. ತಿರ್ಗಾ ನೀನ್ ರಾತ್ರಿ ಸರಿಯಾಗಿ ಹೇಳಿಲ್ಲ ಅಂದ್ರೆ ಆ ದೆವ್ವ ಬಿಡೋದಿಲ್ಲ. ಲೋ ಈಗೆಲ್ಲ ಮಂತಕ್ ಹೋಗ್ಬಿಡೋಣ. ಮಂತಕ್ ಹೋಗ್ಬಿಟ್ಟು ನಮ್ಮ ಅಜ್ಜಿ, ನಮ್ ತಾತ, ನಮ್ಮ ಅಪ್ಪ ಅಮ್ಮ ಎಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಹೋಗಿ ಹಿಂಗಾಯ್ತು ಹಿಂಗೆ ಅಂತ ಹೇಳ್ಬಿಡೋಣ. ಅವಾಗ ಅವ್ರನ್ನ ಎಲ್ಲ ಕರ್ಕೊಂಡ್ ಹೋಗ್ಬಿಟ್ರೆ ಆ ದೆವ್ವ ನಮ್ಮ ಮನೇನು ಮಾಡಲ್ಲ ಅಲ್ವಾ? ಲೋ ಮಂಜ, ಮನೆ ಒಳಗೆಲ್ಲ ಹೇಳೋದ್ ಬೇಡ ಕಣೋ. ಹಂಗೇನಾನ ಹೇಳಿದ್ರೆ ಒಬ್ಬೊಬ್ರು ಯಾಕೆ ಹೊಲ್ತಕ್ ಹೋಗಿದ್ರಿ ನೀವು ಅಂತೆಲ್ಲ ಬೈತಾರೆ, ಆಮೇಲೆ ಹೊಡಿತಾರೆ ಕಣೋ. ನಾವೇ ಏನಾನ ಪರಿಹಾರ ಕಂಡಿಡಿನ ಕಣೋ ಮಂಜ. ಲೋ ಮಂಜ, ನೀನೀಗ ಯಾವ್ದನ ಒಂದ್ ಹಾಡ್ ಕಲ್ತ್ಕೊಳ್ಳಲ್ಲ, ಅಲ್ಲಿ ಹೋಗಿ ಹೇಳೋಣ ಮಂಜ. ಹಾ ಸುಮ್ನೆ ಹಾಡ್ ಕಲ್ತ್ಕೊಂಡ್ಬಿಡಲ್ಲ ಮಂಜ. ಸರಿ ಆಯ್ತು ಬರಲ್ಲ, ಅದೇನಾಗುತ್ತೆ ನೋಡೇ ಬಿಡೋಣ. ಲೋ ಪ್ರವೀಣ, ಈ ಮನೆ ಹತ್ರ ಬಂದಿದ್ದೀವಿ, ಒಂದ್ ಸ್ವಲ್ಪ ಕೂಗ್ಲ, ದೇವ ಎಲ್ಲೈತೆ? ಅಕ್ಕ ದೇವಕ್ಕ, ಅಕ್ಕ ಅಯ್ಯೋ ನನ್ನ ಮುದ್ದು ಕಂದಮ್ಮಗಳೇ, ಬಂದೀರಾ ಬಂದೀರಾ? ನಾನು ಹೇಳಿರುವ ಕೆಲಸವನ್ನು ಮಾಡಿಕೊಂಡು ಬಂದೀರಾ? ಮಂಜ, ನಾನು ಓಡೋಗ್ತೀನಿ ಕಣ್ಲೆ, ಕತ್ಲಾಗತ್ತೆ. ಆ ದೇವ ಮಾತಾಡೋದ್ ನೋಡಿದ್ರೇನೆ ಭಯ ಆತತೆ. ನಾನು ಓಡೋಗ್ತೀನಿ ಕಣ್ಲೆ.
ಲೇ ಸಿದ್ದ, ಸುಮ್ಮನೆ ಈ ಕಡೆ ತಿರ್ಗು, ಇಲ್ಲಾಂದ್ರೆ ನಿನ್ನನ್ನೇ ಹಿಡ್ಕೊಟ್ಬಿಡ್ತೀನಿ ನೋಡು. ಸುಮ್ಮನೆ ನಿನ್ಕ, ಒಂದ್ ಐದ್ ನಿಮಿಷ ಈ ಕಡೆ ತಿರ್ಕೊಂಡು ನಿನ್ಕೊಳ್ಳು.
ಲೋ ಪ್ರವೀಣ,
ಸುಮ್ಮನೆ ತಿರ್ಕೊಂಡು ನಿನ್ಕಲ್ಲ ಸಿದ್ದ ನೀನು.
ಏನ್ರದು ಒಳಗಡೆ ಗುಸು ಗುಸು ಅಂತಿದ್ದೀರಾ? ಏನಾದ್ರೂ ಮೋಸ ಮಾಡಿ ಹೋಗಕ್ ಪ್ರಯತ್ನ ಪಟ್ರೆ ಮೂವರನ್ನು ಇಲ್ಲೇ ಮನೆ ಒಳಗ್ ಕೂಡಾಕೊಂಡ್ಬಿಡ್ತೀನಿ, ಹುಷಾರ್. ದೇವ, ನಂಗೆ ನಿಂಗಿಷ್ಟ ಆಗಿರೋದು ಅಥವಾ ನಿನಗೆ ಸಂಬಂಧಿಸಿರೋ ಹಾಡು ಹೇಳಕ್ ಬರಲ್ಲ. ನಂಗೆ ಬರೋದು ಒಂದೇ ಒಂದು ಹಾಡು. ಆ ಹಾಡನ್ನ ಅಂದ್ರೆ ನಂಗೆ ಬಹಳ ಇಷ್ಟ. ಅದೊಂದು ಹಾಡು ಹೇಳ್ತೀನಿ, ಅದನ್ನೇ ಕೇಳ್ಬಿಟ್ಟು ಖುಷಿ ಪಟ್ಟು ನಮ್ಮನ್ನ ಬಿಟ್ಬಿಡು ದೇವ. ಸರಿ ಆಯ್ತು ಹೇಳು, ನನಗೆ ಖುಷಿ ಆದ್ರೆ ನಿಮ್ಮನ್ನ ಬಿಟ್ಟು ಕಳಿಸ್ತೀನಿ. ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ, ನೀನೇ ರಾಜಕುಮಾರ. ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸನಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸು ಆರಾಧಿಸು ರಾಜರತ್ನನು, ಆಡಿಸಿಯೇ ನೋಡು ಬೇಣಿಸಿಯೇ ನೋಡು, ಎಂದು ಸೋಲದು ತೋತಿ ತಲೆಯ ಬಾಗದು. ಇಷ್ಟೇ ದೇವ ನಮಗ್ ಬರೋದು, ನಮ್ಮನ್ ಬಿಟ್ಬಿಡು, ನಾವು ಹೋಗ್ಬಿಡ್ತೀವಿ. <laughs> ಖುಷಿ ಆಯ್ತು ಕಣ ಮಂಜನ, ನಿನ್ನ ಹಾಡು ಕೇಳ್ದಂಗೆ ಬಹಳ ಖುಷಿ ಆಯ್ತು ಕಣ್ರ. ನಿಮ್ಮನ್ನ ಇವಾಗ ಬಿಟ್ಟು ಕಳಿಸ್ತೀನಿ, ಮತ್ತೆ ಯಾವಾಗಾದ್ರೂ ನಮಗ್ ತುಂಬಾ ಬೇಜಾರಾದಾಗ ನಿಮ್ಮನ್ನ ಹುಡ್ಕೊಂಡ್ಬರ್ತೀನಿ ಕಣ್ರೋ ಮಕ್ಕಳ. ನೀವ್ ಹೋಗ್ಬಿಡ್ರಿ ಈಗ, ಆರಾಮಾಗಿ ಮನೆಗೆ ಹೋಗಿ ಸೇರ್ಕೊಳ್ಳಿ.
ಮಂಜ ಹೆಂಗ ಹಾಡು ಹೇಳ್ಬಿಟ್ಟು ನಮ್ಮನ್ನೆಲ್ಲ ಉಳಿಸ್ಬಿಟ್ಟ. Thanks ಕಣ ಮಂಜ.
ಫ್ರೆಂಡ್ಸ್, ಇನ್ನು ನಮ್ಮ ಕಡೆಯಿಂದ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತ ಅಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬೇ ಮಾಡಲ್ಲ ನೀವು. ಅದಕ್ಕೆ ವೀಕ್ಷಕರೇ, ನೀವೆಲ್ಲನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.